ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯಿತಿಯ ಸಭಾಂಗಣದಲ್ಲಿ ಗುರುವಾರ ಒಂದು ಗಂಟೆ ಸಮಯದಲ್ಲಿ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಈ ಸಭೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕ ಹಾಗೂ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಡಾಕ್ಟರ್ ಮಂಜುನಾಥ್ ಮಾತನಾಡಿ, ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ನಳ ಸಂಪರ್ಕ ಕಲ್ಪಿಸುವ ಕಾಮಗಾರಿಯನ್ನು ಗುತ್ತಿಗೆದಾರರು ಕಳಪೆ ಹಾಗೂ ಅರೆಬರೆ ಕಾಮಗಾರಿ ಟೆಂಡರ್ ಆದರೂ ಕಾಮಗಾರಿ ಪ್ರಾರಂಭಿಸದ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಎಂದು ಜಂಟಿ ಕೃಷಿ ನಿರ್ದೇಶಕ ಹಾಗೂ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಡಾಕ್ಟರ್ ಮಂಜುನಾಥ್ ರವರು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಎ ಡಬಲ್ ಇ ದಯಾನಂದ್ ಮಾತನಾಡಿ, ಜನವರಿ ಅಂತ್ಯದೊಳಗೆ ತುಂಗಾ ನೀರು ಮನೆ ಮನೆಗೆ ತಲುಪಲಿದ್ದು, ಕೆಲವು ಕಾಮಗಾರಿ ಬಾಕಿ ಇದ್ದರೆ ಇನ್ನೂ ಕೆಲವು ಕಾಮಗಾರಿಗಳು ಪ್ರಗತಿ ಪ್ರಗತಿಯಲ್ಲಿವೆ ಎಂದು ತಿಳಿಸಿದರು. ತಾಲೂಕ್ ಪಂಚಾಯತ್ ಇಒ ಶಶಿಧರ್ ಮಾತನಾಡಿ, ಸಿಸಿ ರಸ್ತೆಯನ್ನು ಅಗೆದು ಪೈಪ್ಲೈನ್ ಮಾಡಿ ನಂತರ ಮುಚ್ಚಿಲ್ಲ, ಕೆಲವು ಕಡೆ ಪೈಪ್ಲೈನ್ ಲೈನ್ ಕಿತ್ತು ಹೋಗಿದೆ ಎಂಬ ದೂರುಗಳು ಕೇಳಿಬರುತ್ತಿದ್ದು, ಅವುಗಳನ್ನು ಸರಿಪಡಿಸಬೇಕು, ಬಾಕಿ ಇರುವ ಕಾಮಗಾರಿಗಳನ್ನು ತುರ್ತಾಗಿ ಪೂರ್ಣಗೊಳಿಸಬೇಕು ಎಂದು ಸೂಚನೆ ನೀಡಿದರು. ಶಿಶು ಅಭಿವೃದ್ಧಿ ಅಧಿಕಾರಿ ಹರಿಪ್ರಸಾದ್ ಮಾತನಾಡಿ, ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಒಟ್ಟು ಐನೂರ ನಲವತ್ತು ಅಂಗನವಾಡಿ ಕೇಂದ್ರಗಳಿದ್ದು, ಶಾಲಾ ಕಟ್ಟಡದಲ್ಲಿ ಮೂವತ್ತೈದು, ಪಂಚಾಯಿತಿ ಕಟ್ಟಡದಲ್ಲಿ ನಾಲ್ಕು, ಸಮುದಾಯ ಕಟ್ಟಡದಲ್ಲಿ ನಲವತ್ನಾಲ್ಕು ನಡೆಯುತ್ತಿದ್ದು, ನಗರದ ಪ್ರದೇಶದಲ್ಲಿ ಹನ್ನೆರಡು, ಗ್ರಾಮೀಣ ಭಾಗದಲ್ಲಿ ಮೂವತ್ತು ಕಟ್ಟಡಗಳಿಗೆ ಖಾಲಿ ನಿವೇಶನದ ಕೊರತೆ ಇದೆ ಎಂದರು. ತಾಲೂಕ್ ಪಂಚಾಯತ್ ಇಒ ಶಶಿಧರ್ ಮಾತನಾಡಿ, ಸರ್ಕಾರಿ ಕಟ್ಟಡದಲ್ಲಿರುವ ಅಂಗನವಾಡಿ ಕೇಂದ್ರಗಳನ್ನು ಅಂಗನವಾಡಿ ಕಟ್ಟಡಗಳೆಂದು ಪರಿಗಣಿಸಿ ಇಲಾಖೆ ವಹಿಸಿಕೊಳ್ಳಬೇಕು ಎಂದು ಹೇಳಿದರು. ಇನ್ನು ಸಿಡಿಪಿಒ ಹರಿಪ್ರಸಾದ್ ಇದಕ್ಕೆ ಪ್ರತಿಕ್ರಿಯಿಸಿ, ಈಗಾಗಲೇ ಹತ್ತು ವರ್ಷ ಮೇಲ್ಪಟ್ಟ ಕಟ್ಟಡಗಳ ಗುಣಮಟ್ಟ ಪರಿಶೀಲನೆ ಮಾಡಲು ಲೋಕೋಪಯೋಗಿ ಇಲಾಖೆಗೆ ಪತ್ರ ಬರೆಯಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್, ಕೃಷಿ, ತೋಟಗಾರಿಕೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಇದ್ದರು.
ತಂತಾನೆ ನೀಗ್ತಾ ಹೋಗ್ತವೆ. ಅದು ಇಟ್ಕೋಬೇಕು. That's how you, ನೀವೇ ಆಗ್ಲಿ, ಇನ್ನೊಬ್ರಾಗ್ಲಿ, we all have to work in that fashion. ಆ ಥರ ಒಂದ್ ಸ್ವಲ್ಪ ನೀವು ಆರ್ಗನೈಸ್ ಮಾಡ್ಕೊಳ್ಳಿ. ಏನ್ ಆಗ್ಬೇಕಾಗಿದೆ, ಯಾ- ಯಾಕೆ ಈಗ ಸರ್ಕಾರ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಮಾ- ಮಾಡ್ತಕ್ಕಂಥದ್ದು? ಅದ ಅದೇ at the end of the day ಅದರ ಉದ್ದೇಶ ಈಡೇ ಈಡೇರ್ಬೇಕಲ್ಲ. ಆಯ್ತು, ಹೇಳಿ. ಮತ್ತೆ ಮೊಳಕಾಲ್ಮೂರು ತಾಲೂಕು ನೂರ ಮೂವತ್ತಾರು ವರ್ಕ್ಸ್.
ಹ್ಞೂ ಸರ್, ನೂರ ಮೂವತ್ತು.
ಹಾ, ಬ್ಯಾಚ್ ಟೂ ನೂರ ಮೂವತ್ತಾರು ವರ್ಕ್ಸ್ ಏನಿದೆ ಸ್ಟೇಟಸ್?
ನೂರ ಮೂವತ್ತು ಸ್ಟಾರ್ಟ್ ಆಗಿದೆ, ನೂರ ಮೂವತ್ತು.
ನೂರ ಮೂವತ್ತು ಸ್ಟಾರ್ಟ್ ಆಗಿದೆ. ಆಯ್ತು, ವೆರಿ ಗುಡ್.
ಅದ್ರಲ್ಲಿ ನೂರಲ್ಲಿ ರೀಟರ್ನ್ ಆಗ್ಬೇಕು ನೂರು.